ಕೊ ಈ ಮಿನಿಮಮ್ ರಿಕ್ವೈರ್ಮೆಂಟ್ ಅದೇ ಮಿನಿಮಮ್ ರಿಕ್ವೈರ್ಮೆಂಟ್ ಫಾರ್ ಡ್ರೈವಿಂಗ್ ಲೈಸೆನ್ಸ್ ಏಯ್ಟೀನ್ ಇಯರ್ಸ್ ಏಜ್ ಕಂಪ್ಲೀಟ್ ಆಗಿರಬೇಕು ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದೋರು ಮಾತ್ರ ವೆಹಿಕಲ್ ಓಡಿಸೋ ವಿತ್ ಲೈಸೆನ್ಸ್ ತೊಗೊಂಡು ವೆಹಿಕಲ್ ಓಡಿಸ್ಬೇಕಾಗಿದೆ ಏಯ್ಟೀನ್ ಇಯರ್ಸ್ ಬಿಲೋ ಅವ್ರ ಲೈಸೆನ್ಸ್ ಲೈಸೆನ್ಸ್ ಇಲ್ದಾರ ಗಾಡಿ ಓಡಿಸ್ತಾರೆ ಅವ್ರಿಗೆ ಪೇರೆಂಟ್ಸ್ಗೆ ಯಾರು ಪೇರೆಂಟ್ಸ್ ಇರ್ತಾರೋ ಅವರಿಗೆ ಟ್ವೆಂಟಿ ಫೈವ್ ತೌಸಂಡ್ ಫೈ ಫೈನ್ ಇದೆ ವಿತ್ ಇಂಪ್ರೀಸ್ಮೆಂಟ್ ತ್ರೀ ಇಯರ್ಸ್ ಇದೆ ಪ್ಲಸ್ ವೆಹಿಕಲ್ ಓನರ್ ಇದ್ದಾರೆ ಅವ್ರಿಗೂ ಸೇಮ್ ಪನಿಷ್ಮೆಂಟ್ ಇದೆ ಯಾರು ವೈಕಲ್ ಬೇರೆ ಇರ್ತಾರೆ ಪೇರೆಂಟ್ಸ್ ಬೇರೆ ಇರ್ತಾರೆ ವೈಕಲ್ ಓನರ್ಗೂ ಸೇಮ್ ಪನಿಶ್ಮೆಂಟ್ ವೆಹಿಕಲ್ ಕೊಡೋ ಕೊಡಬಾರ್ದು ಅವ್ರಿಗೆ ಮಕ್ಕಳಿಗೆ ಆಮೇಲೆ ವೆಹಿಕಲ್ ಓಡಿಸೋ ಕಂಪಲ್ಸರಿ ಹೆಲ್ಮೆಟ್ ಹಾಕ್ಕೋಬೇಕು ಮೊಬೈಲಲ್ಲಿ ಮಾತಾಡಬಾರ್ದು ಆ ರೀತಿ ಮೊಬೈಲ್ ಮಾತಾಡಿ ಆಮೇಲೆ ಎಲ್ಮೆಟ್ ಇಲ್ದಿರೋರಿಗೆ ನಾವು ಈ ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಸಸ್ಪೆಂಡ್ ಮಾಡ್ತಾಯಿದ್ವಿ ಮಿನಿಮಮ್ ಸಿಕ್ಸ್ ಮಂತ್ಸ್ ಸಸ್ಪೆಂಡ್ ಮಾಡ್ತಾಯಿದ್ವಿ ಮೂರು ಸಲ ಸಸ್ಪೆಂಡ್ ಆದರೆ ಆಮೇಲೆ ಡ್ರೈವಿಂಗ್ ಲೈಸೆನ್ಸು ಕ್ಯಾನ್ಸಲ್ ಆಗ್ತಾ ಇದೆ ಇದು ಆಮೇಲೆ ರೋಡ್ ಸೇಫ್ಟಿ ನಾಮ್ಸು ಪ್ರತಿ ವರ್ಷ ನಾವು ಒಂದು ತಿಂಗಳು ರೋಡ್ ಸೇಫ್ಟಿ ಮತ್ತು ಮಾಡ್ತಾ ಇದ್ದೀವಿ ಪ್ಲಸ್ ಎಲ್ಲ ಸ್ಕೂಲ್ಸು ಕಾಲೇಜಲ್ಲಿ ಕಂಟಿನ್ಯೂಸ್ ಆಗಿ ಇದು ಅರಿವು ಮೂಡಿಸ್ತಾ ಇದ್ದೀವಿ ರೋಡ್ ಸೇಫ್ಟಿ ಆಸ್ಪೆಕ್ಟ್ ಬಗ್ಗೆ ಆಮೇಲೆ ಈ ರೋಡ್ ಸೇಫ್ಟಿ ಆಸ್ಪೆಕ್ಟು ಪ್ರತಿದಿನ ಫ್ಯಾಮಿಲಿಯಲ್ಲಿ ಮನೆಯಲ್ಲಿ ಚರ್ಚೆ ಆಗಬೇಕಿದು ಚರ್ಚೆ ಆದರೆ ಅವ್ರಿಗೆ ಅವೇರ್ನೆಸ್ ಬರ್ತದೆ ಇಲ್ಲ ಎಲ್ಲ ಅವೇರ್ನೆ ಯಂಗ್ಸ್ಟರ್ಸ್ಗೆ ಅವೇರ್ನೆಸ್ ಇರೋಲ್ಲ ಇದು ಹಾಗಾಗಿ ನಾವು ಮನೇಲಿ ದಿನ ಹೇಳ್ತಾ ಇದ್ದೀವಿ ರೋಡ್ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಇತ್ತೀಚೆಗೆ ಆ್ಯಕ್ಸಿಡೆಂಟ್ಸ್ ಆಗಲಿ ಇನ್ನೊಂದು ನಮ್ಮ ತುಮಕೂರು ಡಿಸ್ಟಿಕ್ಟು ನಂಬರ್ ಟೂ ಇದೆ ಆ್ಯಕ್ಸಿಡೆಂಟ್ಸ್ ಆಗಲಿ ಹಾಗಾಗಿ ಇದು ಕಮ್ಮಿ ಮಾಡಬೇಕು ನಾವಿಲ್ಲಿ ಟ್ರೈನೇ ಡೈಲಿ ವಿಡಿಯೋ ಮುಖಾಂತರನೂ ಹೇಳ್ತಾ ಇದ್ವಿ ನಮ್ಮ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ ಆಮೇಲೆ ರೋಡಲ್ಲಿ ಫೈನ್ಸು ಆಗ್ತಾ ಇದೆ ಎನ್ಫೋರ್ಸ್ಮೆಂಟ್ ಆಗ್ತಾ ಇದ್ದಾರೆ ಮತ್ತೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲ ಕ್ಯಾಮ್ರಾಸಲ್ಲೂ ರೆಕಾರ್ಡ್ ಆಗ್ತದೆ ಅದಕ್ಕೂ ನಾವು ಫೈನ್ ಆಗ್ತಾ ಇದ್ದೀವಿ ಪ್ಲಸ್ ಡಿ ಎಲ್ ಸಸ್ಪೆನ್ಷನ್ ಮಾಡ್ತಾ ಇದ್ದೀವಿ ಇವೆಲ್ಲ ಕಠಿಣ ಕ್ರಮ ತೊಗೊತಾ ಇದೀವಿ ಬಟ್ ಎಲ್ಲ ಜನರಲ್ಲಿ ಇದು ರೋಡ್ ಸೇಫ್ಟಿ ಬಗ್ಗೆ ಎಲ್ಲರೂ ತಿಳ್ಕೊಂಡು ಕಾನೂನಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಬಾದಿನ ಕಂಟ್ರಿಯಲ್ಲೆಲ್ಲ ಅವ್ರಾಗ ಅದು ಇಂಪ್ಲಿಮೆಂಟ್ ಭಯ ಬೀಳ್ತಾರೆ ನಮ್ಮಲ್ಲಿ ಏನಾಗಿದೆ ಏನಾಗ್ತದೆ ಅಂತ ಕೇರ್ಲೆಸ್ ಆಗಿ ನಮ್ಮಲ್ಲಿ ಈಗ ಎಲ್ಲ ಸ್ಟಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದೆ ಲೈಸೆನ್ಸ್ ಕ್ಯಾನ್ಸಲೇಷನ್ ಆಗಲಿ ಇನ್ನೊಂದಾಗ್ಲೆಲ್ಲ ಸ್ಟಿಕ್ಟಾಗಿ ಇಂಪ್ಲಿ ಮಾಡ್ತಾರೆ ಅದಕ್ಕಾಗಿ ಎಲ್ಲರೂ ಕಠಿಣ ಇವು ಫಾಲೋ ಅಪ್ ಮಾಡಿದ್ರು ಎಲ್ಲ ಹೇಳ್ತಾರೆ ತಂದೆ ತಾಯಿಗೆ ಏನು ಸಂದೇಶ ಕೊಡ್ತೀರಾ ತಂದೆ ತಾಯಿಗೆ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ವೆಹಿಕಲ್ ಕೊಡಬಾರ್ದು ಆಮೇಲೆ ಅವನು ಅಲೋವ್ ಮಾಡಬಾರ್ದು ವೆಹಿಕಲ್ ಕೊಟ್ಟು ಡ್ರೈವ್ ಮಾಡೋದಕ್ಕೆ ಮಗ ಚೆನ್ನಾಗಿ ಓಡಿಸ್ತಾನೆ ಮಗಳು ಚೆನ್ನಾಗಿ ಓಡಿಸ್ತಾರೆ ಅಂತ ಕೊಡೋದಲ್ಲ ಇಟ್ಸ್ ಅನ್ ಅಫೆನ್ಸ್ ಅದಕ್ಕಾಗೋ ನಮ್ಮ ಆ್ಯಕ್ಟ್ ಇಂಪ್ಲೋ ಮತ್ತು ಆ್ಯಕ್ಟ್ ಅಮೆಂಡ್ಮೆಂಟ್ ಮಾಡಿ ಅವ್ರಿಗೆ ಮೂರು ವರ್ಷ ಜೈಲು ಪ್ರಾವಿಷನ್ ಮಾಡಿದ್ದಾರೆ ಪೇರೆಂಟ್ಸ್ ಕೊಡೋದಕ್ಕೆ ಎಷ್ಟೋ ಜನ ಇದನ್ನು ಆಲ್ರೆಡಿ ಕೋರ್ಟ್ಸ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಮೂರು ವರ್ಷ ಇಂಪ್ಲಿಮೆಂಟ್ ಹಾಕೋದಕ್ಕೆ ವೆಹಿಕಲ್ ಕೊಟ್ಟರೆ ಇಲ್ಲ ಪೆನಾಲ್ಟಿನೂ ಆಗ್ತಾಯಿದೆ ಸೊ ಹಾಗಾಗಿ ಯಾವುದಕ್ಕೆ ಕಾರಣ ಕಾಣ್ ಕೊಡಬಾಡಿ ವೆಹಿಕಲ್ಸ್ ಅವ್ರ ಲೈಸೆನ್ಸ್ ತೊಗೊಂಡ್ಮೇಲೆ ವೆಹಿಕಲ್ ಕೊಡಿ